ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. renukaswami ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿ ಆಗಿರ್ತಕ್ಕಂಥ ದರ್ಶನ್ ಬಗ್ಗೆ ಈಗೆಲ್ಲವೂ ಕೂಡ ನಿಮಗೆ ಅಪ್ಡೇಟ್ ಗೊತ್ತಿದೆ. ಈ ಒಂದು ಬೆಳವಣಿಗೆಯ ಮಧ್ಯ ಈಗ ಒಂದು ಹೊಸ ಸುದ್ದಿ ಕೇಳಿ ಬರ್ತಾ ಇದೆ. ದರ್ಶನ್ ಅವರು ಕೋರ್ಟಲ್ಲಿ ಜಡ್ಜ್ ಮುಂದೆ ನನಗೆ ವಿಷ ಕೊಟ್ಬಿಡಿ, ಬದುಕೋದಕ್ಕೆ ಆಗ್ತಾ ಇಲ್ಲ, ಸಾಯಬೇಕು ಅಂದ್ಕೊಂಡಿದ್ದೀನಿ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ ಅನ್ನುವ ಒಂದಿಷ್ಟು ವರದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂಥದ್ದು. ಅದು ಸರಿಯೋ ತಪ್ಪೋ ಗೊತ್ತಿಲ್ಲ, ಬದಲಿಗೆ ಇದು ನನ್ನ ವೈಯಕ್ತಿಕ ಮಾತುಗಳು ಕೂಡ ಅಲ್ಲ. ಯಾರು ಕೂಡ ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ಬೇಕಿದ್ರೆ ಒಂದು ಸ್ಕ್ರೀನ್ಶಾಟ್ ಕೂಡ ನಿಮಗೆ ಮೆನ್ಷನ್ ಮಾಡಿರ್ತೀನಿ, ಆ ಒಂದು ವರದಿಯ ಒಂದು ಸ್ಕ್ರೀನ್ಶಾಟ್ ಕೂಡ ನಾನು ನಿಮಗೆ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಗಮನದಲ್ಲಿ ಇಟ್ಕೊಂಡು ನೋಡಬಹುದು. ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಏನೇನೆಲ್ಲ ಆಗಿದೆ ಎಲ್ರಿಗೂ ಕೂಡ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇಡಬೇಕು ಅನ್ನೋ ಸಲುವಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇರುವಂಥದ್ದು. ಸೊ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ದರ್ಶನ್ ಅವರ ಅಭಿಮಾನಿಗಳಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸೊ ಇದೊಂದು ಕೆಟ್ಟ ಬೆಳವಣಿಗೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತಂದರೆ ದರ್ಶನ್ ಅವರು ಇಂತಹ ಕೆಟ್ಟ ಪರಿಸ್ಥಿತಿಗೆ ಬಂದು ತಲುಪಿದ್ದಾರೆ ಅಂದರೆ ಇದೊಂದು ದರ್ಶನ್ ಅವರ ಅಭಿಮಾನಿಗಳಿಗೆ ಸೇರಿದಂತೆ ಕುಟುಂಬದವರಿಗೂ ಸೇರಿದಂತೆ ಒಂದು ನೋವಿನ ಸಂಗತಿ. ದರ್ಶನ್ಗೆ ಎಂತಹ ಸುಂದರವಾದಂತಹ ಜೀವನ ಇತ್ತು, ಒಂದು ಹೆಂಡತಿ, ಮಗು, ಒಂದು ಸುಂದರವಾದಂತಹ ಜೀವನ, ಒಂದು ಫಾರ್ಮ್ ಹೌಸ್ಗಳು, ಸೊ ಸಿನಿಮಾಗಳು, ಹೆಚ್ಚಾಗಿ ಅಭಿಮಾನಿಗಳ ತಂಡ, ಎಲ್ಲರೂ ಕೂಡ ಸಪೋರ್ಟ್ ಮಾಡುವಂಥವರು.
ಎಲ್ಲದಕ್ಕಿಂತ
ಸೊ ಈ ಐಷಾರಾಮಿ ಜೀವನ, ಕೋಟ್ಯಾಂತರ ರೂಪಾಯಿ ದುಡ್ಡು, ಹೇಗೆ ಬೇಕು ಹಾಗೆ ಬದುಕಬಹುದಾಗಿತ್ತು. ಆದರೆ ದರ್ಶನ್ ಅವರು ಇಂತಹ renukaswami ಕೊಲೆಯ ಆರೋಪದಲ್ಲಿ ಸಿಲುಕಿಕೊಂಡು ತಮ್ಮ ಜೀವನವನ್ನೇ ಹಾಳು ಮಾಡಿಕೊಂಡ್ರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಐಷಾರಾಮಿ ಜೀವನವನ್ನು ಮಾಡಬೇಕಾಗಿರ್ತಕ್ಕಂಥ ಒಬ್ಬ ನಟ ಇವತ್ತು ಜೈಲಿನಲ್ಲಿ ನನಗೆ ದಿಂಬು ಕೊಡಿ, ಬೇರೆ ಬೆಡ್ ಕೊಡಿ, ಹಾಸಿಗೆ ಕೊಡಿ ಅಂತ ಕೋರ್ಟ್ನ ಮೊರೆ ಅಂಗಾಲಾಚಿ ಬೇಡಿಕೊಳ್ಳುವಂತಹ ಪರಿಸ್ಥಿತಿಗೆ ಬಂದಿದ್ದಾರೆ. ಸೊ ಎಂತಹ ಕೆಟ್ಟ ಪರಿಸ್ಥಿತಿ ಇರ್ಬೋದು ನೋಡಿ. ಇಂತಹ ಪರಿಸ್ಥಿತಿನ ಯಾಕೆ ಬರಮಾಡಿಕೊಂಡ್ರು ಈ ವ್ಯಕ್ತಿ ಅನ್ನೋದು ಗೊತ್ತಾಗ್ಲಿಲ್ಲ. ಒಂದು ಕ್ಷಣ ತಾಳ್ಮೆ ಕಳ್ಕೊಂಡ್ರೆ ಇಂತಹ ಪರಿಸ್ಥಿತಿಗಳನ್ನ ಎದುರಿಸಬೇಕಾಗುತ್ತೆ. ಈ ದರ್ಶನ್ ಅವರ ಈ ಒಂದು ಪ್ರಕರಣ ಇದೆಯಲ್ಲ, ಈ ಪ್ರಕರಣ ಎಲ್ಲರಿಗೂ ಕೂಡ ಪಾಠವಾಗಬೇಕು. ಇನ್ನು ಸಂಬಂಧಪಟ್ಟ ಹಾಗೆ ದರ್ಶನ್ ಅವರ ವಿಚಾರ ಏನು ಓಡಾಡ್ತಾ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವರದಿಯನ್ನ ನೋಡುತ್ತಾ ಹೋಗೋಣ. ದರ್ಶನ್ ಅವರ ವಿಚಾರಣೆ ಆಯಿತು. ಯಾವ ಒಂದು ವಿಚಾರಣೆ ಅಂತಂದ್ರೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ದಿಂಬು, ಹಾಸಿಗೆ ಅಥವಾ ಆ ರೀತಿಯಾದಂಥ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಕ್ಕೆ, ಅದೇ ರೀತಿಯಾಗಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವ ಕುರಿತಾಗಿ ಕೋರ್ಟ್ ವಿಚಾರಣೆ ಇತ್ತು. ಈ ಒಂದು ಸಂದರ್ಭದಲ್ಲಿ ಈ ಒಂದು ಕೋರ್ಟ್ ವಿಚಾರಣೆ ನಡೆಯುವಕ್ಕಿಂತ ಪೂರ್ವದಲ್ಲಿ ದರ್ಶನ್ ಅವರು ಬೇಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು. ನನ್ನದೊಂದು ಮನವಿ ಇದೆ, ಸ್ವಲ್ಪ ಪಾಯ್ಸನ್ ಕೊಡಿ, ಬಿಸಿಲು ನೋಡದೆ ಒಂದು ತಿಂಗಳಾಯಿತು, ನನಗೆ ವಿಷ ಕೊಡಿ ಅಂತ ದರ್ಶನ್ ಮನವಿ ಮಾಡಿದ್ದಾರೆ ಅಂತ ಮಾಹಿತಿ ತಿಳಿದು ಬಂದಿದೆ. ಹಾಸಿಗೆಯ ದಿಂಬು, ಮನೆಯ ಊಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನವಿ ಸಲ್ಲಿಸಿದ್ದು, ಅಲ್ಲದೆ ಬಳ್ಳಾರಿ ಜೈಲಿಗೆ ಸ್ಥಳಾಂತರ ಮಾಡುವ ಕುರಿತು ಇವೆರಡರ ಕುರಿತು ಆದೇಶ ಹೊರಬೀಳಲಾಗಬೇಕಾಗಿತ್ತು. ಇದರ ಮಧ್ಯದಲ್ಲಿ ಬಿಸಿಲು ನೋಡಿ ಒಂದು ತಿಂಗಳಾಯಿತು, ಕೈಯೆಲ್ಲ ಫಂಗಸ್ ಆಗಿದೆ, ಹಾಗಾಗಿ ವಿಷ ನೀಡಲು ಆದೇಶ ನೀಡುವಂತೆ ದರ್ಶನ್ ಮನವಿ ಮಾಡಿದ್ದಾರೆ.
ಹಾಗಾಗಿ
ಈ ವೇಳೆ ಜಡ್ಜ್ ಹಾಗೆಲ್ಲ ಕೇಳಬಾರದು ಅಂತ ಹೇಳಿದ್ದಾರೆ. ನಿಮ್ಮ ಮನವಿ ಬಗ್ಗೆ ಮಧ್ಯಾಹ್ನ ಆದೇಶವನ್ನು ನೀಡುತ್ತೇವೆ ಎಂದು ಜಡ್ಜ್ ತಿಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಇನ್ನು ಈ ಒಂದು ಆದೇಶಕ್ಕೆ ಸಂಬಂಧಪಟ್ಟ ದರ್ಶನ್ ಅವರ ಮನವಿಗೆ ಸಂಬಂಧಪಟ್ಟ ಹಾಗೆ ಈಗ ಯಥಾವತ್ತಾಗಿ ಆರಂಭದಲ್ಲಿ ಯಾವ ರೀತಿಯಾದಂಥ ಪರಿಸ್ಥಿತಿ ಇತ್ತು, ಈಗ ಅದೇ ರೀತಿಯಾದಂಥ ಪರಿಸ್ಥಿತಿಯನ್ನು ಇವರು ಅನುಭವಿಸಬೇಕಾಗಿರ್ತಕ್ಕಂಥದ್ದು. ಅಂದರೆ ಜೈಲಿನ ಕೈದಿಗಳಿಗೆ ಯಾವ ರೀತಿಯಾದಂತಹ ಸೌಲಭ್ಯಗಳಿರುತ್ತೋ ಅದನ್ನೇ ಕೊಡಬೇಕಾಗುತ್ತೆ. ಅದನ್ನು ಹೊರತುಪಡಿಸಿ ಬೇರೆ ಯಾವುದನ್ನು ಕೂಡ ಕೊಡೋದಕ್ಕೆ ಆಗೋದಿಲ್ಲ, ಅದು ಸಂವಿಧಾನಕ್ಕೆ ವಿರುದ್ಧವಾಗುತ್ತೆ. ಆ ರೀತಿಯಾಗಿ ಮಾಡೋದು ತಪ್ಪು. ಹಾಗಾಗಿ ಈ ಜೈಲಿನ ಒಂದು ರೂಲ್ಸ್ಗಳೇನಿದ್ದಾವೆ, ಮೆನು ಏನಿದೆ ಅದರ ಪ್ರಕಾರವೇ ನಿಮಗೂ ಕೂಡ ಸಿಗುವಂತಹದ್ದು ಅಂತ ಹೇಳಲಾಗಿದೆ. ಇನ್ನು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂತಹ ಮನವಿಗೂ ಕೂಡ ಈಗ ವಜಾ ಮಾಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈಗ ಯಥಾವತ್ತಾಗಿ ದರ್ಶನ್ ಅವರು ಯಾವ ರೀತಿಯಾಗಿ ಇದ್ರೋ ಅದೇ ಕಾರಾಗೃಹದಲ್ಲಿ ಇರ್ತಾರೆ. ಈಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗೋದನ್ನು ನಿಷೇಧಿಸಿದೆ ಕೋರ್ಟು. ಸೊ ಈಗ ಈ ರೀತಿಯಾದಂಥ ಒಂದು ಆದೇಶ ಕೂಡ ಹೊರಡಿಸಿರ್ತಕ್ಕಂಥದ್ದು. ಅದೇನೇ ಇರಲಿ, ಇಂತಹ ಕೆಟ್ಟ ಬೆಳವಣಿಗೆ ಆಗಬಾರ್ದಾಗಿತ್ತು. ಆದರೂ ಕೂಡ ದರ್ಶನ್ ಬದುಕಲ್ಲಿ ಇಂತಹ ಒಂದು ಕೆಟ್ಟ ಗಳಿಗೆ ಬಂದು ಬಿಟ್ಟಿದೆ. ಏನು ಮಾಡೋದಕ್ಕೆ ಆಗೋದಿಲ್ಲ. ಬದಲಿಗೆ ಕಾನೂನಿನ ಚೌಕಟ್ಟಿನಲ್ಲಿ ಎಂತಹ ಸೆಲೆಬ್ರಿಟಿ ಆದರೂ ಅಷ್ಟೇ, ಯಾರಾದರೂ ಅಷ್ಟೇ, ಎಲ್ಲರೂ ಕೂಡ ಕಾನೂನಿನ ಚೌಕಟ್ಟಿನಲ್ಲೇ ಇರಬೇಕಾಗುತ್ತೆ. ಕಾನೂನು ಏನನ್ನು ಹೇಳುತ್ತೋ ಎಲ್ಲರೂ ಕೂಡ ಅದನ್ನು ಪಾಲನೆ ಮಾಡಲೇಬೇಕಾಗುತ್ತೆ. ಸೊ ಅದರ ಬಗ್ಗೆ ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ಬದಲಿಗೆ ದರ್ಶನ್ ಅವರ ಈ ಸ್ಥಿತಿಯನ್ನು ಕಂಡು ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕಾಗಿರ್ತಕ್ಕಂಥದ್ದು ಒಂದೇ, ತಾಳ್ಮೆ ಇರಬೇಕು. ಮನುಷ್ಯ ತಾಳ್ಮೆಯಿಂದ ಇದ್ದರೆ ಮಾತ್ರ ಜೀವನದಲ್ಲಿ ಎಲ್ಲವೂ ಕೂಡ ಮುಖ್ಯವಾಗುತ್ತೆ. ಆದರೆ ತಾಳ್ಮೆಯಷ್ಟು ಮುಖ್ಯ ಜೀವನದಲ್ಲಿ ಯಾವುದೂ ಕೂಡ ಇಲ್ಲ. ಒಂದು ಕ್ಷಣ ತಾಳ್ಮೆ ಕಳ್ಕೊಂಡ್ರೆ ನಿಮ್ಮ ಹತ್ರ ಎಷ್ಟು ಸಂಪತ್ತಿದೆ, ಎಷ್ಟು ಜನ ಇದ್ದಾರೆ, ಏನೆಲ್ಲ ಇದೆ, ಯಾವುದೂ ಕೂಡ ಲೆಕ್ಕಕ್ಕೆ ಬರೋದಕ್ಕಾಗೋದಿಲ್ಲ. ಆಗ ನೀವು ಖಂಡಿತವಾಗಿಯೂ ಶಿಕ್ಷೆಯನ್ನು ಅನುಭವಿಸಲೇಬೇಕಾಗುತ್ತೆ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಈ ದರ್ಶನ್ ಅವರಿಗೆ ಸಂಬಂಧಪಟ್ಟ ಹಾಗೆ ವರದಿಯನ್ನು ನೀಡಬೇಕಾದ್ರೂ ಕೂಡ ಈ ಮಾತನ್ನು ಹೇಳ್ತಾನೆ ಬಂದಿದ್ದೀನಿ. ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಯಾರೂ ಕೂಡ ತಪ್ಪನ್ನು ಮಾಡಿಕೊಳ್ಳೋದಕ್ಕೆ ಹೋಗಬೇಡಿ. ತಪ್ಪು ಮಾಡಿಕೊಂಡು ಇರೋ ಒಂದೇ ಸುಂದರವಾದಂತಹ ಜೀವನ, ಎರಡನೇ ಆಪ್ಷನ್ ಇಲ್ಲ ನಮಗೆ ಯಾರಿಗೂ ಕೂಡ. ಹಾಗಾಗಿ ಇರೋ ಒಂದೇ ಜೀವನವನ್ನು ಯಾರೂ ಕೂಡ ಹಾಳು ಮಾಡಿಕೊಳ್ಳೋದಕ್ಕೆ ಹೋಗಬೇಡಿ ಎಂಬ ಕಾರಣದಿಂದಾಗಿ ಒತ್ತಿ ಒತ್ತಿ ಪದೇ ಪದೇ ಈ ಒಂದು ಮಾತನ್ನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಈ ಒಂದು ಬೆಳವಣಿಗೆಯ ಬಗ್ಗೆ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.